ನಮಸ್ತೆ ಫ್ರೆಂಡ್ಸ್, ನಾನು ಮಧುರಾ. ಕಳೆದ ಒಂದು ವಿಡಿಯೋದಲ್ಲಿ ನಾನು ದಾಸವಾಳ ಗಿಡದ repotting video ಮಾಡುವಾಗ ಇದರಲ್ಲಿ ಎಕ್ಸ್ಟ್ರಾ ಇರುವಂತಹ ಈ ರೀತಿಯ ಬೇರುಗಳನ್ನು ತುಂಡು ಮಾಡಿ ತೆಗೆದಿದ್ದೇನೆ. ಆ ವಿಡಿಯೋದಲ್ಲಿ ಕೆಲವಷ್ಟು ಜನ ಕಮೆಂಟ್ ಮಾಡಿದರು, ಈ ರೀತಿಯಾಗಿ ದಪ್ಪನೆಯ ಬೇರನ್ನು ತುಂಡು ಮಾಡಿದರೆ ಗಿಡ ಸಾಯುವುದಿಲ್ವ ಅಂತ ಹೇಳಿ. ಆದ ಕಾರಣ ಈ ರೀತಿ ಕಟ್ ಮಾಡಿ ರೀಪಾಟ್ ಮಾಡಿದಂತಹ ಗಿಡವನ್ನು ಇವತ್ತು ನಾನು ನಿಮ್ಮ ಜೊತೆ ತೋರಿಸ್ಕೊಳ್ತಾ ಇದ್ದೇನೆ, ಯಾವ ರೀತಿಯಾಗಿ ಗಿಡ ಚೆನ್ನಾಗಿ ಬಂದಿದೆ ಅಂತ. ಇದೇ ನೋಡಿ, ರೀಪಾಟಿಂಗ್ ಮಾಡುವಾಗ ಬೇರನ್ನು ತುಂಡು ಮಾಡಿದಂತಹ ಗಿಡ. ಇದು ಇನ್ನೊಂದು, ಇದನ್ನು ಕೂಡ ಇದೇ ರೀತಿಯಾಗಿ ನಾನು ರೀಪಾಟಿಂಗ್ ಮಾಡಿರುವಂಥದ್ದು. ಆ ವಿಡಿಯೋದಲ್ಲಿ ನಾನು ತೋರಿಸಿದ್ದೇನೆ. ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನ್ ಮತ್ತು ಕಮೆಂಟ್ ಸೆಕ್ಷನಲ್ಲಿ ಕೊಟ್ಟಿರ್ತೇನೆ. ಮೊದಲೆಲ್ಲ ಸ್ವಲ್ಪ ಹಳದಿ ಹಳದಿ ಎಲೆ ಇದ್ದದ್ದು, ಈಗ ನೋಡಿ ಪೂರ್ತಿಯಾಗಿ ಹಸಿರು ಬಣ್ಣದಲ್ಲಿ ಮಾಮೂಲಾಗಿ ಹೇಗೆ ಇರ್ತದೆ ದಾಸವಾಳ ಗಿಡದ ಎಲೆ ಹಾಗೆ ಇದೆ. ಹಾಗೆ ಹಳದಿ ಬಣ್ಣದ ಕೆಲವು ಎಲೆಗಳೆಲ್ಲ ಉದುರಿ ಹೋಗಿ ಮತ್ತೆ ಚಿಗುರು ಬರ್ತಾ ಇದೆ, ಮೊಗ್ಗು ಕೂಡ ಬರ್ತಾ ಇದೆ ನೋಡಿ. ಎರಡೂ ಗಿಡದಲ್ಲಿ ಮೊಗ್ಗುಗಳು ಬರಲಿಕ್ಕೆ ಪ್ರಾರಂಭ ಆಗಿದೆ. ಯಾಕಂದರೆ ಬೇರುಗಳು ಆ ರೀತಿಯಾಗಿ ಸುತ್ತಿಕೊಂಡಿದ್ದಾಗ ಗಿಡದ ಬೆಳವಣಿಗೆ ಚೆನ್ನಾಗಿ ಆಗುವುದಿಲ್ಲ ಅಂತ ಹೇಳಿದ್ದೆ ಅಲ್ವಾ.